Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ 13, ಸಪಿಂಡನ ಮತ್ತಿತರ ಕರ್ಮಗಳು. ಭಗವಂತನಾದ ಮಹಾವಿಷ್ಣುವು ಗರುಡನಿಗೆ ಸಪಿಂಡನ ವಿಧಿ ಮೊದಲಾದ ಕರ್ಮಗಳನ್ನು ಹೇಳತೊಡಗಿದನು. ಎಲೈ ಗರುಡನೇ, 11ನೆಯ ದಿನದ ಕರ್ಮಗಳನ್ನು ನೆರವೇರಿಸಿದ ನಂತರ ಸಪಿಂಡನ ವಿಧಿಯನ್ನು ಮಾಡಬೇಕು. ಸಪಿಂಡೀಕರಣವು ಸೂತಕಾಂತ್ಯದಲ್ಲಿ ಮಾಡಲೇಬೇಕಾದ ಕರ್ಮವಾಗಿದೆ. ಸಪಿಂಡನಾದಿ ಎಲ್ಲ ಕರ್ಮಗಳಿಂದ ಮೃತನು ತನ್ನ ಪ್ರೇತತ್ವವನ್ನು ಬಿಟ್ಟು ಪಿತೃಗಳಲ್ಲಿ ಸೇರಿಕೊಳ್ಳುತ್ತಾನೆ. ಸಪಿಂಡನ ಮಾಡದ ಪುತ್ರನ ಸೂತಕವು ಹೋಗುವುದಿಲ್ಲ. ಹೀಗಾಗಿ ಅವನು ಎಂದೂ ಶುದ್ಧನಾಗುವುದಿಲ್ಲ. ಮನೆಯಲ್ಲಿ ಯಾರಾದರೂ ಮೃತರಾಗಿ ಬಳಿಕ ಶುದ್ಧನಾಗಲು ಬ್ರಾಹ್ಮಣನಿಗೆ 10 ದಿನಗಳು ಸಾಕು. ಅದೇ ಕ್ಷತ್ರಿಯನಿಗೆ 12 ದಿನಗಳು ಬೇಕು. ವೈಶ್ಯನಿಗೆ 15 ದಿನಗಳು ಬೇಕು. ಇನ್ನು ಶೂದ್ರರಿಗಾದರೆ 1 ತಿಂಗಳಾಗುತ್ತದೆ. ಸಪಿಂಡ್ಯರು 10 ದಿನಗಳಲ್ಲಿ ಪ್ರೇತ ಸೂತಕದಿಂದ ಮುಕ್ತರಾಗಿ ಶುದ್ಧಿ ಪಡೆಯುತ್ತಾರೆ. ಸಾಕುಲ್ಯರು 3 ರಾತ್ರಿಗಳಲ್ಲಿ ಶುದ್ಧರಾಗುವರು. ಇವರಿಗೆ 3 ದಿನಗಳ ಸೂತಕವಷ್ಟೇ. ಸಗೋತ್ರದವರಾದರೆ ಕೇವಲ ತಲೆ ಸ್ನಾನ ಮಾಡಿ ಶುಚಿಯಾಗುತ್ತಾರೆ. ಅವರಿಗೆ ಸೂತಕವಿರುವುದಿಲ್ಲ. ಮೃತ್ಯು ಮತ್ತು ಜನ್ಮ ಸೂತಕಗಳು 4ನೆಯ ಪೀಳಿಗೆಯವರಲ್ಲಿ 10 ರಾತ್ರಿಗಳು ಇರುತ್ತವೆ. ಅದೇ 5ನೆಯ ಪೀಳಿಗೆಯವರಾದರೆ 6 ರಾತ್ರಿಗಳಿರುತ್ತದೆ. 6ನೆಯ ತಲೆಮಾರಿನಲ್ಲಿ 4 ರಾತ್ರಿಗಳು, 7ನೆಯ ಪೀಳಿಗೆಯವರಲ್ಲಿ 3 ದಿನಗಳು, 8ನೆಯ ತಲೆಮಾರಿನವರಲ್ಲಿ 1 ರಾತ್ರಿ, 9ನೆಯ ಪೀಳಿಗೆಯವರಿಗೆ 6 ಗಂಟೆಗಳಷ್ಟೇ ಇದ್ದರೆ 10ನೆಯ ಪೀಳಿಗೆಯವರಲ್ಲಿ ತಲೆಗೆ ಸ್ನಾನ ಮಾಡುವವರೆಗೆ ಮಾತ್ರವಷ್ಟೇ. ಒಂದು ವೇಳೆ ಕುಟುಂಬದಲ್ಲಿ ಹಿರಿಯರು ಯಾರಾದರೂ ದೇಶಾಂತರ ಹೋಗಿ ಎಲ್ಲಿಯಾದರೂ ಮೃತರಾಗಿ ಅವರು ಮೃತರಾದ ಸುದ್ದಿ 10 ರಾತ್ರಿಗಳೊಳಗೆ ಬಂದರೆ ಆಗ ಕುಟುಂಬದವರಿಗೆ 10 ರಾತ್ರಿಗಳಲ್ಲಿ ಉಳಿದ ರಾತ್ರಿಗಳು ಮಾತ್ರ ಸೂತಕವಿರುತ್ತದೆ.
ಒಂದು ವೇಳೆ ದೇಶಾಂತರ ಹೋದವರು ಸತ್ತು 10 ದಿನಗಳು ಕಳೆದು ಹೋಗಿದ್ದರೆ 3 ರಾತ್ರಿಗಳ ಸೂತಕವಿರುತ್ತದೆ. ಗೃಹಚಾರವಶಾತ್ ಸತ್ತ ಸುದ್ದಿ 1 ವರ್ಷ ತಡೆದು ತಿಳಿದರೆ ಬರಿಯ ಸ್ನಾನದಿಂದ ಶುದ್ಧರಾಗುವರು. ಒಂದು ಸೂತಕವಿರುವಾಗಲೇ ಇನ್ನೊಂದು ಸೂತಕ ಬಂದರೆ ಆಗ ಮೊದಲಿನ ಸೂತಕದ ಜೊತೆಯೇ ಎರಡನೆಯ ಸೂತಕವು ಕಳೆದು ಶುಚಿಗೆ ಅವಕಾಶವಾಗುತ್ತದೆ. ಗರುಡನೇ, ಇನ್ನು ಕೆಲವು ಸೂತಕಗಳ ನಿರ್ಣಯವನ್ನು ಹೇಳುವೆನು ಕೇಳು. ಹುಟ್ಟಿದ ಮಗುವಿಗೆ ಹಲ್ಲು ಬರುವವರೆಗಿನ, ಅಂದರೆ ಸುಮಾರು 1.5 ವರ್ಷದ ಮಗುವು ತೀರಿಕೊಂಡರೆ ಬರಿಯ ಸ್ನಾನ ಮಾಡಿದರೆ ಸಾಕು, ಶುಚಿಯಾಗುವರು. ಅದೇ ಕೇಶಕರ್ತನ ಅಥವಾ ಚೌಲದವರೆಗಿನ ಅವಧಿಯಲ್ಲಿ ಸತ್ತರೆ 1 ರಾತ್ರಿ ಸೂತಕವಿರುತ್ತದೆ. ಉಪನಯನ ಅಂದರೆ ಯಜ್ಞೋಪವೀತ ಧಾರಣೆಯವರೆಗಿನ ಕಾಲದಲ್ಲಿ ಸತ್ತು ಹೋದರೆ 3 ರಾತ್ರಿಗಳು ಸೂತಕವಿರುತ್ತದೆ. ಉಪನಯನವಾದ ಬಳಿಕವೇನಾದರೂ ತೀರಿಕೊಂಡರೆ 10 ರಾತ್ರಿಗಳ ಅವಧಿಯ ಸೂತಕವಿರಬೇಕಾಗುತ್ತದೆ. ಬಳಿಕ ಶುದ್ಧಿಯಾಗುವುದು. ಮದುವೆಗೆ ಬಾರದ ಅಂದರೆ ಸುಮಾರು 8 ವರ್ಷದೊಳಗಿನ ಕನ್ಯೆಯು ತೀರಿಕೊಂಡರೆ ಸ್ನಾನ ಮಾತ್ರದಿಂದ ಎಲ್ಲ ವರ್ಣದವರು ಶುಚಿಯಾಗುವರು. ಅದೇ ಕನ್ಯೆ ಮದುವೆಗೆ ನಿಶ್ಚಿತಾರ್ಥದ ದಿನದವರೆಗಿನ ಸಮಯದಲ್ಲಿ ನಿಧನಳಾದರೆ 1 ದಿನದ ಸೂತಕವಷ್ಟೇ. ನಿಶ್ಚಿತಾರ್ಥದ ನಂತರ ದೊಡ್ಡವಳಾಗಿ ಸತ್ತು ಹೋದರೆ 3 ರಾತ್ರಿಗಳವರೆಗೆ ಸೂತಕವು ಇರುತ್ತದೆ. ಮದುವೆಗೆ ಒಪ್ಪಿಗೆ ನೀಡಿದ ಬಳಿಕ ತೀರಿಕೊಂಡರೆ ಗಂಡನ ಹಾಗೂ ತಂದೆಯ ಎರಡೂ ಕಡೆಯವರು 3 ದಿನಗಳ ಕಾಲ ಸೂತಕ ಹೊಂದಿರಬೇಕಾಗುತ್ತದೆ. ಒಂದು ವೇಳೆ ಮದುವೆಯಾದ ನಂತರ ತೀರಿಕೊಂಡರೆ ವಧುವು ಗಂಡನ ಮನೆಯ ಸ್ವತ್ತಾಗಿರುವುದರಿಂದ ಗಂಡನ ಮನೆಯವರಿಗೆ ಮಾತ್ರ ಸೂತಕವಿರುತ್ತದೆ. ಹುಡುಗಿ ಗರ್ಭವತಿಯಾಗಿ ಗರ್ಭಸ್ರಾವವಾದರೆ ಗರ್ಭಧರಿಸಿ ಎಷ್ಟು ತಿಂಗಳುಗಳಾಗಿರುತ್ತದೆಯೋ ಅಷ್ಟು ದಿನಗಳ ಲೆಕ್ಕದಲ್ಲಿ ಶುದ್ಧೀಕರಣವಾಗುತ್ತದೆ. 6 ತಿಂಗಳ ನಂತರ ಗರ್ಭಸ್ರಾವವಾದರೆ ತಾಯಿಯು ಶುಚಿಯಾಗಿರುವುದಿಲ್ಲ. ಗರುಡನೆ, ಮೃತ ಸೂತಕದ ದಿನಗಳಲ್ಲಿ ಅಶೌಚವಿರುವುದರಿಂದ ಆ ದಿನಗಳಲ್ಲಿ ದೇವತಾ ಪೂಜೆ, ನಮಸ್ಕಾರ, ಆಶೀರ್ವಾದ, ಯಾರಾದರೂ ಬಂದರೆ ಸ್ವಾಗತಿಸಲು ಹೋಗುವುದು, ಹಾಸಿಗೆಯ ಮೇಲೆ ಮಲಗುವುದು, ಸಂಧ್ಯಾವಂದನೆ, ದಾನ, ಜಪ, ವೇದಪಾಠ, ಪಿತೃತರ್ಪಣ, ಬ್ರಾಹ್ಮಣ ಭೋಜನ, ಜಪ, ಹೋಮ, ವ್ರತ ಇವುಗಳು ನಿಷಿದ್ಧವಾಗಿರುತ್ತದೆ. ಹಾಗೂ ಮಾಡಿದ್ದೇ ಆದರೆ ಪೂರ್ವದಲ್ಲಿ ಮಾಡಿದ ನಿತ್ಯ ಕರ್ಮಗಳ ಫಲವೆಲ್ಲವೂ ನಶಿಸಿ ಹೋಗುತ್ತದೆ. ಸನ್ಯಾಸಿ, ರಾಜ, ಬ್ರಾಹ್ಮಣ, ಅಗ್ನಿಹೋತ್ರಿ, ವ್ರತನಿಷ್ಠ ಇವರುಗಳಿಗೆ ಸೂತಕವಿರುವುದಿಲ್ಲ. ಸೂತಕವಿರುವಾಗ ತಿಳಿಯದೆ ಅನ್ನವನ್ನುಂಡರೆ ದೋಷವಿಲ್ಲ. ಮೃತಸೂತಕವನ್ನು ಮುಚ್ಚಿಟ್ಟು ದೇಹಿ ಎಂದು ಬಂದ ಬ್ರಾಹ್ಮಣರಿಗೆ ಅಶನವೀಯುವುದು ಹಾಗೂ ತಿಳಿದು ತಿಳಿದು ಅನ್ನವನ್ನು ಸ್ವೀಕರಿಸುವ ಬ್ರಾಹ್ಮಣನು ದೋಷಕ್ಕೊಳಗಾಗುತ್ತಾರೆ. ಆದ್ದರಿಂದ ಸೂತಕವಿರುವಾಗ ಬ್ರಾಹ್ಮಣನಿಗೆ ಅಥವಾ ದೇಹಿ ಎಂದವರಿಗೆ ಅನ್ನ ನೀಡುವುದು, ದಾನ ಕೊಡುವುದು ದೋಷವಾಗುತ್ತದೆ. ಮದುವೆ, ಉತ್ಸವ, ಯಜ್ಞಕಾಲಗಳಲ್ಲಿ ಜನನ ಇಲ್ಲವೇ ಮೃತಸೂತಕ ಪರಿಣಮಿಸಿದರೆ ಹಾಗೆ ಸೂತಕ ಉಂಟಾಗುವ ಮೊದಲೇ ಮಾಡಿಟ್ಟಿದ್ದ ಅನ್ನವನ್ನು ಊಟ ಮಾಡಬಹುದೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಗರುಡನೇ, ಮಗನಾದವನು ಸೂತಕ ಶುದ್ಧಿಗೂ ತಂದೆಯ ಸದ್ಗತಿಗೂ ತಂದೆಗೆ ಸಪಿಂಡನವನ್ನು ಮಾಡಿ ಆತನು ಪಿತೃಗಣವನ್ನು ಸೇರಲು ಪಿತೃಲೋಕಕ್ಕೆ ಕಷ್ಟರಹಿತ ಮಾರ್ಗವನ್ನುಂಟು ಮಾಡಬೇಕು. ಸಪಿಂಡೀಕರಣವನ್ನು ಪುರುಷ ಸತ್ತ 12ನೆಯ ದಿನ, 45ನೇ ದಿನದಲ್ಲಿ, ಅಂದರೆ ಮೂರನೇ ಪಕ್ಷದೊಳಗೆ, ಆರನೆಯ ತಿಂಗಳಲ್ಲಿ ಇಲ್ಲವೇ ವರ್ಷದ ಕೊನೆಯಲ್ಲಿ ಮಾಡಲೇಬೇಕೆಂಬ ನಿಯಮವಿದೆ. ಎಲ್ಲ ವರ್ಣದವರು 12ನೆಯ ದಿನವೇ ಸಪಿಂಡನ ಮಾಡಬೇಕೆಂದು ನಾನು ಹೇಳಿದ್ದೇನೆ. ಮನುಷ್ಯ ಎಷ್ಟು ದಿನ ಬದುಕಿರುತ್ತಾನೆಂದು ಕಲಿಯುಗದಲ್ಲಿ ಹೇಳಲಾಗದು. ಆತನ ಆಯಸ್ಸು ಕ್ಷೀಣವಾಗಿದೆ. ಶರೀರ ಇಂದು ಇರುತ್ತದೆ, ನಾಳೆ ಹೋಗಿಬಿಡುತ್ತದೆ. ತಂದೆ ಸತ್ತ 12ನೆಯ ದಿನವೇ ಸಪಿಂಡನ ಮಾಡುವುದು ಉತ್ತಮವಾಗಿದೆ. 12 ದಿನಗಳು ಕಳೆದು ಮಾಡುವೆನೆನ್ನಲು ಆತನು ಇರುತ್ತಾನೆಂಬುದಕ್ಕೆ ಆಧಾರವೇನು? ಧನ್ಯವಾದಗಳು ಸ್ನೇಹಿತರೆ. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ವಿವರಿಸ್ತೇನೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.